ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ನಗರಸಭೆ ಸದಸ್ಯ ಸಿಕೆ ಶಬ್ಬೀರ್ ಮನೆ ಮನೆಗೆ ತೆರಳಿ ಮತಯಾಚನೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ವೆಂಕಟಗಿರಿ ಕೋಟೆಯಲ್ಲಿ ಇಂದು ನಗರಸಭೆ ಸದಸ್ಯ ಸಿಕೆ ಶಬ್ಬೀರ್ ಮತ್ತು ಕಾರ್ಯಕರ್ತರು ತಮ್ಮ ಬೆಂಬಲಿಗರೊಂದಿಗೆ ಮನೆ ಮನೆಗೆ ತೆರಳಿ ರಾಜ್ಯ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿಗಳನ್ನು ಹೇಳಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚನೆ ಮಾಡಿದರು ವಾರ್ಡ್ ನಲ್ಲಿ ಎಲ್ಲ ಮತದಾರರು ತಮ್ಮ ಮತವನ್ನು ಕೆವಿ ಗೌತಮ್ಗೆ ಮತ ನೀಡುವಂತೆ ಮನೆ ಮನೆಗೆ ತೆರಳಿ ಮತಯಾಚಿಸಿದರು गणिम है दूर ना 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 उले दिया नहीं बोल हां बोल नंबर लास्ट कर दिया एक नंबर अमित इधर आ हट 60 12 एकला हम्म यहां से बोल मत इधर खिलाओ यार ᱪᱮᱣರ ಆದರೂ ಆ ರೈಟ್

ಗೌತಮರವರಿಗೆ ಪ್ರಚಾರ ಮಾಡ್ತಾ ಇದ್ದೀವಿ ಇವತ್ತಿಂದ ಎಲ್ಲ ಮತದಾರರ ಬಾಂಧವರು ವಿನಂತಿ ಏನೆಂದರೆ ಈ ಸಾರಿ ಕಾಂಗ್ರೆಸ್ ಚಿಹ್ನೆಗೆ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿ